ಓಂ ನಮಸ್ತೆ. Ghama Ghama adugemane ಸ್ವಾಗತ. ಇವತ್ತು ನಾವು ಕಡಲೆ ಸಾರು ಮಾಡುವ. ಮೊದಲಿಗೆ ಕಡಲೆ ಕಾಳುಗಳನ್ನು ಆರರಿಂದ ಏಳು ಗಂಟೆಗಳ ಕಾಲ ನೀರಿನಲ್ಲಿ ನೆರೆ ಹಾಕಿ, ನಂತರ ಅದನ್ನು ಚೆನ್ನಾಗಿ ತೊಳೆದು ಒಂದು ಕುಕ್ಕರ್ ಪಾತ್ರೆಗೆ ಸ್ವಲ್ಪ ಉಪ್ಪು ಹಾಕಿ ಮೂರರಿಂದ ನಾಲ್ಕು ವಿಸಿಲ್ ಕೂಗಿಸಿ. ಈಗ ಒಂದು ಮಸಾಲೆಗೆ ಒಂದು ಮಿಕ್ಸಿ ಜಾರಿನಲ್ಲಿ ಎರಡರಿಂದ ಮೂರು ಸೌಟು ಬೇಯಿಸಿಟ್ಟ ಕಡಲೆ, ಒಂದು ಮುಷ್ಟಿ ಕಾಯಿ ತುರಿ, ಸ್ವಲ್ಪ ಕರಿಬೇವು ಸೊಪ್ಪು, ಚಿಟಿಕೆ ಅರಶಿನ ಹಾಕಿ ಚೆನ್ನಾಗಿ ರುಬ್ಬಿಕೊಳ್ಳಿ. ನಂತರ ಒಂದು ಪಾತ್ರೆಯಲ್ಲಿ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಬೇವು ಸೊಪ್ಪು ಹಾಕಿ ಎರಡರಿಂದ ಮೂರು ಹಸಿಮೆಣಸು, ಒಂದು ಈರುಳ್ಳಿ ಹಾಗೂ ಎರಡು ಟೊಮೆಟೊ ಸಣ್ಣಗೆ ಹೆಚ್ಚಿ ಫ್ರೈ ಮಾಡಿ. ಕೊನೆಗೆ ಬೇಯಿಸಿಟ್ಟ ಕಡಲೆ ಹಾಗೂ ರುಬ್ಬಿಕೊಂಡ ಮಸಾಲೆ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕುದಿಸಿದರೆ ಕಡಲೆ ಸಾರು ರೆಡಿ. ಇದನ್ನು ಕೇರಳದ ಸ್ಪೆಷಲ್ ಬ್ರೇಕ್ಫಾಸ್ಟ್ ಪುಟ್ಟು ಇದರ ಜೊತೆಗೆ ಸೇವಿಸಿದರೆ ಆಹಾ ಎಂಥ ರುಚಿ. ಇದನ್ನು ನೀವು ಟ್ರೈ ಮಾಡಿ.